ಹಾಯ್ ಗೆಳೆಯರೇ, Rajaput Blaster YouTube ಚಾನಲ್ಗೆ ತಮಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಯಾದಗಿರಿ ಜಿಲ್ಲಾ ನ್ಯಾಯಾಲಯ ನೇರ ನೇಮಕಾತಿಯನ್ನು ಹುದ್ದೆಗೆ ಅರ್ಜಿ ಆಹ್ವಾನಿಸಲಿದ್ದು, ಆನ್ಲೈನಲ್ಲಿ ಯಾವ ರೀತಿ ಅರ್ಜಿ ಹಾಕಬೇಕೆಂಬುದು ಈ ವಿಡಿಯೋದಲ್ಲಿ ಸರಳವಾಗಿ ನಾನು ನಿಮಗೆ ತಿಳಿಸಲು ಇಷ್ಟಪಡುತ್ತೇನೆ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ನಿಮ್ಮ ವೆಬ್ ಬ್ರೌಸರ್ನಲ್ಲಿ ಯಾದಗಿರಿ ಡಿಸ್ಟಿಕ್ ಕೋರ್ಟ್ ಅಂತ ಸರ್ಚ್ ಮಾಡಿ. ಫಸ್ಟ್ ಆಪ್ಷನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಯಾದಗಿರಿ ಡಿಸ್ಟಿಕ್ ಕೋರ್ಟದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಅಲ್ಲಿ ಐತೆ ನೋಡಿ, ಬರುತ್ತೆ ತಡೀರಿ. ನೋಡಿ, ಇಲ್ಲಿ ನ್ಯೂ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. Online requirement for the post ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ರೆಡ್ ಇಂಕ್ಲೆ ಇದೆ ನೋಡಿ, ಅದು ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ನೋಡಿ, ರಿಕ್ವೈರ್ಮೆಂಟ್ ಯಾದಗಿರಿ ಡಿಸ್ಟಿಕ್ದು ಪ್ಯೂನ್ ಹುದ್ದೆಗೆ. ಮತ್ತು ಎರಡು ಥರ ಇದೆ ಇಲ್ಲಿ ಪ್ಯೂನ್ ಹುದ್ದೆ ಅಂದರೆ, ಒಂದು ಕಲ್ಯಾಣ ಕರ್ನಾಟಕ ಬರುತ್ತೆ. ಕೆಳಗಡೆ ನೋಡಿ, ಆನ್ಲೈನ್ ಟೈಪಿಸ್ಟ್ ರಿಕ್ವೈರ್ಮೆಂಟ್ ಅಂತ ಇದೆ. ಮತ್ತು ಎರಡು ಥರ ಇದೆ, ಕಲ್ಯಾಣ ಕರ್ನಾಟಕದೊಂದು ಬರುತ್ತೆ ಹೀಗೆ, ಇನ್ನೊಂದು ಸ್ಟೆಪ್ನೋಗ್ರಫಿ ಅಂತ ಇದೆ, ಅಂದರೆ ಸ್ಟೆನೋಗ್ರಫಿ. ಇಲ್ಲಿ ನಾವು ಪ್ಯೂನ್ ಹುದ್ದೆಗೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕೆಂಬುದು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಇಲ್ಲಿ ಕ್ಲಿಕ್ here apply ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಆನ್ಲೈನ್ ರಿಕ್ವೈರ್ಮೆಂಟ್ ಅಂತ ಬರುತ್ತೆ. ಇಲ್ಲಿ ನೋಡಿ, ಜನರಲ್ ಇನ್ಸ್ಟ್ರಕ್ಷನ್ ಅಂದರೆ ಎಲ್ಲ PDF ಇದ್ದಾವೆ, ನೀವು ಮಾಹಿತಿ ಓದ್ಕೋ PDF download ಮಾಡಿಕೊಂಡು ನೋಡಿಕೊಳ್ಬೋದು ಸರಿಯಾಗಿ. ಇಲ್ಲಿ ನೋಡಿ, post of typist, post of peon ಅಂತ ಇದೆ. ಇದರಲ್ಲಿ ಪ್ಯೂನ್ ಹುದ್ದೆಗೆ ಅರ್ಜಿ ಸಲ್ಲಿಸುವುದರಿಂದ ಇಲ್ಲಿ ಕ್ಲಿಕ್ here to apply ಅಂತ ಇದೆಯಲ್ಲ, ರೆಡ್, ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಪಾಪಪ್ ಶೋ ಆಗುತ್ತೆ, ಓಕೆ ಅಂತ ಕೊಡಿ. ಇಲ್ಲಿ ನ್ಯೂ ಪೇಜ್ ಓಪನ್ ಆಗುತ್ತೆ ಯಾದಗಿರಿ ಡಿಸ್ಟಿಕ್ದು. ಇಲ್ಲಿ ನೋಡಿ, ಎಲ್ಲ ಕೊಟ್ಟಿದ್ದಾರೆ. ಮಿನಿಮಮ್ ಕ್ವಾಲಿಫಿಕೇಷನ್ SLC pass ಆಗಿರಬೇಕು, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು ಮತ್ತು ಸಿಗ್ನೇಚರ್ ಯಾವ ಸೈಜಿನಲ್ಲಿ ಇರಬೇಕಂತ ಹೇಳಿದ್ದಾರೆ. ಇನ್ನು ಲಿಸ್ಟ್ ಆಫ್ ಡಾಕ್ಯುಮೆಂಟ್ ಅಂತ ಇದೆ. ಇಲ್ಲಿ all marks card, caste certificate, reservation certificate ಅಂತ ಇದೆ. ಇಲ್ಲಿ ಆನ್ಲೈನ್ ಪೇ ಇರುತ್ತೆ, ಮೇಕ್ ಪೇಮೆಂಟ್ ಅಂತ ಇದೆ. ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂತ ಕೊಡಿ, ಓಕೆ ಅಂತ ಕೊಡಿ. ನೆಕ್ಸ್ಟ್ ಇನ್ಸ್ಟ್ರಕ್ಷನ್ ಇದೆ, ಎಲ್ಲ ಒಂದು ಸರಿಯಾಗಿ ಓದಿಕೊಳ್ಳಿ.
ಇಲ್ಲಿ ಕ್ಲಿಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಅಪ್ಲೈ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಪ್ಯೂನ್ ಹುದ್ದೆಗೆ ಅರ್ಜಿ ಸಲ್ಲಿಸುವುದರಿಂದ ಆಟೋಮೆಟಿಕಲಿ ತಾನೇ ಬಂದಿರುತ್ತೆ. ಇಲ್ಲಿ ನಿಮ್ಮ ನೇಮ್ ಹಾಕಬೇಕು. SLC marks ಕಾರ್ಡ್ನಲ್ಲಿ ಹೇಗಿರುತ್ತೆ ಅದೇ ರೀತಿ ಇಲ್ಲಿ ನೇಮನ್ನ ಹಾಕಬೇಕು. ಇವಾಗ ನಾನು ಹಾಕ್ತಾ ಇದ್ದೀನಿ ನೋಡಿ. ಸರಿಯಾಗಿ ಸ್ಪೆಲ್ಲಿಂಗ್ ಹಾಕಬೇಕು. ಕ್ಯಾಪಿಟಲ್ ಲೆಟರ್ಸಲ್ಲಿನೇ ಹಾಕಬೇಕು. ಅಂದರೆ SLC marks ಕಾರ್ಡ್ನಲ್ಲಿ ಹೇಗಿರುತ್ತೆ ಅದೇ ರೀತಿ ಹಾಕಬೇಕು. ಇಲ್ಲಿ ನಿಮ್ಮ ಫಾದರ್ ಅಥವಾ ಮದರ್ ನೇಮ್ ಹಾಕಬೇಕು. SLC marks ಕಾರ್ಡ್ನಲ್ಲಿ ಹೇಗಿರುತ್ತೆ ಅದೇ ರೀತಿ ಹಾಕಬೇಕು. ನಂತರ ಇಲ್ಲಿ ನಿಮ್ಮ ಜೆಂಡರ್ ಯಾವ್ದು ಬರುತ್ತೆ ಅದು ಹಾಕಬೇಕು. ಇಲ್ಲಿ ಡೇಟ್ ಆಫ್ ಬರ್ತ್, ನಂತರ ಇಲ್ಲಿ ನಿಮ್ಮ ಕಟಗೇರಿ ಯಾವುದು ಬರುತ್ತೆ ಅದು ಹಾಕಬೇಕು. ಅಲ್ಲಿ ಸರ್ಟಿಫಿಕೇಟ್ ಯಾವಾಗ ತಗೊಂಡ್ರೆ ಅದು ಹಾಕಬೇಕು. ಅದ್ರ ನಂಬರ್ ಹಾಕಿದ ನಂತರ, RD number ಹಾಕಿದ ನಂತರ ನೀವು ಯಾವಾಗ ಇಶ್ಯೂ ಮಾಡಿರ್ತಲ್ಲ ಅದು ಹಾಕಬೇಕು. ಇಲ್ಲಿ ರಿಸರ್ವೇಷನ್ ಅಂತ ಇದೆ. ಇಲ್ಲಿ ರೂರಲ್ದವ್ರು ಇದ್ದರೆ ರೂರಲ್ ಅಂತ ಟಿಕ್ ಮಾಡಿ, ಅದ್ರ ಯಾವಾಗ ಇಶ್ಯೂ ಮಾಡ್ಕೊಂಡಿರ್ತಾರಲ್ಲ ಅದು ಡೇಟ್ ಹಾಕಿ. ನಂತರ ಇಲ್ಲಿ ಕನ್ನಡ ಮೀಡಿಯಮ್ ಅಂತ ಇದೆ, ಅಲ್ಲಿ ಸಹ ಕ್ಲಿಕ್ ಮಾಡಿ ಇದ್ದರೆ. ನಂತರ ಅದು ಯಾವಾಗ ಇಶ್ಯೂ ಮಾಡಿರ್ತಾರಲ್ಲ ಡೇಟು ಅದು ಅಲ್ಲಿ ಮೆನ್ಷನ್ ಮಾಡಬೇಕು. ನಂತರ ನೋಡಿ ಇಲ್ಲಿ ಕೆಳಗಡೆ ಏಜ್ ರಿಲ್ಯಾಕ್ಸೇಷನ್ ಅಂತ ಇದೆ. ಇದು ನಿಮ್ಗೆ ಅನ್ವಯ ಆದರೆ ಹಾಕಿ, ಇಲ್ಲಾಂದರೆ ಬಿಡಿ. ನಂತರ ಇಲ್ಲಿ ಮ್ಯಾರಿಟಲ್ ಸ್ಟೇಟಸ್ ಇದೆ. ನೀವು ಮ್ಯಾರಿಡ್ ಆಗಿದ್ದರೆ, ಮದುವೆ ಆಗಿದ್ದರೆ ಮ್ಯಾರಿಡ್ ಅಂತ ಕೊಡಿ, ಇಲ್ಲಾಂದರೆ ಅನ್ಮ್ಯಾರಿಡ್ ಅಂತ ಕೊಡಿ. ನಂತರ ಇಲ್ಲಿ ಕ್ರಿಟಿಸನ್ ಆಟೋಮೆಟಿಕ್ಲಿ ಇಂಡಿಯನ್ ಅಂತ ಬಂದಿದೆ. ನೀವು ಬೇರೆ ದೇಶದವರಾಗಿದ್ದರೆ ಅಲ್ಲಿ ಅದರ್ಸ್ ಅಂತ ಹಾಕಿ ನಿಮ್ಮ ಕಂಟ್ರಿಯನ್ನು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಹಾಕಬೇಕು. ನಂತರ ಇಲ್ಲಿ ನಿಮ್ಮ ಏರಿಯಾ ಇದ್ದರೆ ಏರಿಯಾ ಹಾಕಿ, ಸ್ಟೇಟ್ ಹಾಕಿ, ಡಿಸ್ಟಿಕ್ ಹಾಕಬೇಕು, ತಾಲೂಕು. ಬೇರೆ ಸ್ಟೇಟಿಂದ ಬಂದರೆ ಇಲ್ಲಿ ಡಿಸ್ಟಿಕ್ಕು ಮತ್ತು ತಾಲೂಕು ಹಾಕಬೇಕಾಗಿರುತ್ತೆ. ನಂತರ ಇಲ್ಲಿ ಪಿನ್ ಕೋಡ್ ಹಾಕಿ. ಇಲ್ಲಿ ಪರ್ಮನೆಂಟ್ ಅಡ್ರೆಸ್ ಮತ್ತು ನೀವಿರುವ ಅಡ್ರೆಸ್ ಎರಡು ಸೇಮ್ ಆಗಿದ್ದರೆ ಎಸ್ ಅಂತ ಕೊಡಿ. ಇದು ಆಟೋಮೆಟಿಕ್ ತಾನೇ ತೊಗೋತೆ.
ಪಿನ್ ಕೋಡ್ ಹಾಕಿ, ನಿಮ್ಮ ಮೊಬೈಲ್ ನಂಬರ್, ವ್ಯಾಲಿಡ್ ಇದ್ದ ಮೊಬೈಲ್ ನಂಬರ್ ಹಾಕಿ. ನಂತರ ನಿಮ್ಮ ಇಮೇಲ್ ಐಡಿ ವ್ಯಾಲಿಡ್ ಆಗಿರಬೇಕು.
ಇದು ಏನಂದರೆ, ಅರ್ಜಿದಾರರು ಯೂನಿಯನ್ ಆಫ್ ಇಂಡಿಯಾ ರಾಜ್ಯ ಸರ್ಕಾರ ಸೇವೆಯಲ್ಲಿದ್ದರೆ ಮತ್ತು ಅವರ ಅಂಡರ್ಟೇಕಿಂಗಲ್ಲಿದ್ದರೆ ಹೌದಂತ ಕೊಡಿ, ಇರದಿದ್ದರೆ ಇಲ್ಲ ಅಂತ ಕೊಡಿ. ನೆಕ್ಸ್ಟ್ 13ನೇದು, ಅರ್ಜಿದಾರರ ವಿರುದ್ಧ ಯಾವುದೇ ಇಲಾಖೆ ವಿಚಾರಣೆ ಬಾಕಿ ಇದೆಯೇ ಅಥವಾ ಯೋಚಿಸಲಾಗಿದೆಯೇ ಅಥವಾ ದಂಡ ವಿಧಿಸುವುದರೊಂದಿಗೆ ಕೊನೆಗೊಳ್ಳುತ್ತದೆ ಅಂತ ಕೇಳಿದರೆ, ಅದನ್ನು ಇದ್ರೆ ಎಸ್, ಇಲ್ಲ ಅಂದರೆ ನೋ ಅಂತ ಕೊಡಿ. ನೆಕ್ಸ್ಟ್ ಇದಕ್ಕೆ ಕೆಳಗಡೆ ಬಾಕ್ಸ್ ಇದೆಯಲ್ಲ, ಅಲ್ಲಿ ರೀಸನ್ ಕೊಡ್ಬೋದು. 14ನೇದು, ಅರ್ಜಿದಾರರು ಯಾವುದೇ ಸಿವಿಲ್ ಅಥವಾ ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಪಕ್ಷವಾಗಿದ್ದಾರೆ ಅಂತ ಕೇಳ್ತದೆ. ಇದ್ದರೆ ಎಸ್ ಅಂತ ಕೊಡಿ, ಇಲ್ಲದಿದ್ದರೆ ನೋ ಅಂತ ಕೊಡಿ. ಆ್ಯಕ್ಚುಲಿ ನೋ ಅಂತ ಕೊಡಿದರೆ ಒಳ್ಳೆಯದು. ನೆಕ್ಸ್ಟ್ ಇದು ಇನ್ಸ್ಟ್ರಕ್ಷನ್ ಇದೆ ನೋಡಿ, ಸೂಚನೆ ಕೊಟ್ಟಿದ್ದಾರೆ. ಒಂದ್ಸಲ ಸರಿಯಾಗಿ ನೋಡ್ಕೊಳ್ಳಿ. ನೋಡಿಕೊಂಡ ನಂತರ ಇಲ್ಲಿ ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಡಾಟಾ ಶೋ ಆಗುತ್ತೆ ಎಲ್ಲವೂ. ಇಲ್ಲಿ ಅಪ್ಲಿಕೇಶನ್ ಆಗೋದು ಎಲ್ಲ ಶೋ ಆಗುತ್ತೆ. ನೇಮ್, ಅಪ್ಲಿಕೆಂಟ್, ಜೆಂಡರ್, ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್, ನಿಮ್ಮದು ಕೆಟಗರಿ, ಕಾಸ್ಟ್ ಸರ್ಟಿಫಿಕೇಟ್ ಎಲ್ಲವೂ ಶೋ ಆಗುತ್ತೆ. ರಿಸರ್ವೇಷನ್. ನೆಕ್ಸ್ಟ್ ಇಲ್ಲಿ 7th number marital status, citizen, ಇಲ್ಲಿ ನಿಮ್ಮದು ಅಡ್ರೆಸ್, ನಿಮ್ಮ ಮೊಬೈಲ್ ನಂಬರ್, ಇಮೇಲ್ ಐಡಿ ಎಲ್ಲ ಶೋ ಆಗುತ್ತೆ. ಒಂದ್ಸಲ ಸರಿಯಾಗಿ ನೋಡಿಕೊಂಡು ಇದು ಕ್ಯಾಪ್ಚಾ ಹಾಕಿ ಹಾಕಿ ಕ್ಲಿಕ್ ಬಾಕ್ಸ್ ಮಾಡಿ. ನಂತರ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕೊಡಿ. ನಂತರ ಇಲ್ಲಿ ಒನ್ ಟೈಮ್ ಪಾಸ್ವರ್ಡ್ ಅಂದರೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಮೆಸೇಜ್ ಬಂದಿರುತ್ತೆ, ಅದನ್ನು ಹಾಕಿ. ಮತ್ತು ಇಲ್ಲಿ ಅದು ಏನು ಶೋ ಆಗ್ತಾಯಿಲ್ಲ ಇಮೇಜ್, ಅದನ್ನು ಟೈಪ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮದು ಕ್ವಾಲಿಫಿಕೇಷನ್ ಹಾಕಬೇಕು, ಏನಾಗಿದೆ ಅದು ಹಾಕಿ. ಇಲ್ಲಿ ನಿಮ್ಮ ಬೋರ್ಡ್, ಯಾವ ಬೋರ್ಡಿಂದ ನೀವು SLC pass ಆಗಿದ್ದೀರಲ್ಲ ಅದು ಹಾಕಬೇಕು. SLC ನಮ್ಮದು Secondary Education Board of Karnataka ಅಂತ ಬರುತ್ತೆ.
ನಿಮ್ಮದು ಅದೇ ಬೋರ್ಡ್ ಆಗಿದ್ದರೆ ಸೇಮ್ ಹಾಕ್ಬೋದು, ಇಲ್ಲ ಅಂದರೆ CBSE ಅಂದರೆ ನಿಮ್ದು ಯಾವ್ದು ಬರುತ್ತೋ ಅದು ಹಾಕಿ. ಸ್ಪೆಲ್ಲಿಂಗ್ ಮಾತ್ರ ಕರೆಕ್ಟಾಗಿರಬೇಕು. ಕ್ಯಾಪಿಟಲ್ ಲೆಟರ್ಸಲ್ಲಿ ಹಾಕಿದ್ರೇ ಬೆಟರ್ ಅನ್ನಿಸ್ತಾ ಇದೆ. ನಿಮ್ಮ ಬೋರ್ಡ್ ಹಾಕಿದ ನಂತರ ಇಲ್ಲಿ ಕೆಳಗಡೆ ರೋಲ್ ನಂಬರ್ ಅಂತ ಇದೆ, ಅಂದರೆ SLC marks card number ಹಾಕಬೇಕು. ಒಂದು ಸಲ ಸರಿಯಾಗಿ ನೋಡಿ ಹಾಕಿ. ಇಲ್ಲಿ EPO qualification marks card issued ಅಂತ ಇದೆ. ಇದು ನಿಮ್ಮದು ಮಾರ್ಕ್ಸ್ ಇದ್ದರೆ ಡೈರೆಕ್ಟ್ ಮಾರ್ಕ್ಸ್ ಹಾಕಬೇಕು, ಗ್ರೇಡ್ ಇದ್ದರೆ ಗ್ರೇಡ್ ಹಾಕಬೇಕು. ಇಲ್ಲಿ ಟೋಟಲ್ ಮಾರ್ಕ್ಸ್ ಹಾಕಿ, ನಂತರ ನೀವು ತೆಗೆದುಕೊಂಡ ಮಾರ್ಕ್ಸ್ ಹಾಕಿದ ನಂತರ ಆ್ಯಡ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಶೋ ಆಗುತ್ತೆ ನೋಡಿ, ನೀವು ಹಾಕಿದ ಡಾಟಾ. ತಪ್ಪಾಗಿದ್ರೆ ಡೇಟ್ ಕೊಡಿ. ಪ್ರಿವ್ಯೂ ಅಂತ ಇದೆ, ಕ್ಲಿಕ್ ಮಾಡಬೇಡಿ. ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡಿ. ಇಲ್ಲಿ ಕೆಳಗಡೆ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಕೇಳುತ್ತೆ. 50 KB ಒಳಗಡೆ ಇರಬೇಕು ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ. ನೋಡಿ, ಕೆಳಗಡೆ ಕೊಟ್ಟಿದ್ದಾರೆ ಅವರು 50 KB ಅಂತ. ಇಲ್ಲಿ ಬ್ರೌಸರ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮದು ಯಾವುದೋ ಒಂದು ಫೋಟೋ ಇರುತ್ತೆ, ನಿಮ್ಮ ಫೋಟೋನ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ಅಪ್ಲೋಡ್ ಅಂತ ಬರ್ತದಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಇದು ಫೋಟೋದ ಹೆಸರು ಫೋಟೋ ಅಂತ ಕೊಡಬೇಕು. ನಂದು ಇದು ಬೇರೆ ಇದೆ, ಅದಕ್ಕೆ ಹಿಡಿಲಿಲ್ಲ. ಇವಾಗ ನೋಡಿ ಹಿಡಿಯುತ್ತೆ. ಮತ್ತೆ ಅದೇ ಕೊಟ್ಟೆ, ಮತ್ತೆ ಹಾಗೆ ಬಂತು. ಮತ್ತೆ ಬ್ರೌಸರ್ ಮೇಲೆ ಕ್ಲಿಕ್ ಮಾಡುತ್ತೆ. ನಂದು ಫೈಲ್ನಲ್ಲಿ ಸೇವ್ ಇದಾವಲ್ಲ, ಆ ಫೋಟೋನ ಹಾಕ್ತಾ ಇದ್ದೀನಿ, ಬಟ್ ನಿಮಗೆ ಶೋ ಆಗ್ತಾ ಇಲ್ಲ ಅಷ್ಟೇ. ಫೋಟೋ ನೇಮ್ಸ ಚೇಂಜ್ ಮಾಡ್ತಾ ಇದ್ದೀನಿ. ಫೋಟೋ ಅಂತ ನೇಮ್ಸ್ ಕೊಟ್ಟು ಇವಾಗ ಅಪ್ಲೋಡ್ ಅಂತ ಕೊಟ್ಟೆ. ನೋಡಿ, ಅಪ್ಲೋಡ್ ಆಗುತ್ತೆ ಇವಾಗ. ನೋಡಿ, ಆಯ್ತಲ್ವ? ಇದೇ ರೀತಿ ನಿಮ್ಮದು ಇಲ್ಲಿ ನಿಮ್ಮ ಸೈನ್ ಹಾಕಬೇಕು. ಅದನ್ನು 50 KB ಒಳಗಡೆನೇ ಇರಬೇಕು. ಅದೇ ಸೈನ್ ಸಹಿತ ಫೋಟೋಸ್ ನೇಮ್ ಅದೇ ಕೊಡಬೇಕು, ಸೈನ್ ಸಿಗ್ನೇಚರ್ ಅಂತ. ಬೇರೆದು ಕೊಟ್ಟರೆ ನೋಡಿ ಇಲ್ಲಿ ತೋಳ್ತಾ ಇಲ್ಲ.
ನೋಡಿ, ಇವಾಗ ಚೇಂಜ್ ಮಾಡಿದ್ದೇನೆ. ಇಲ್ಲಿ ಅಪ್ಲೋಡ್ ಅಂತ ಕೊಡ್ತೇನೆ. ನೋಡಿ, ಇವಾಗ ಅಪ್ಲೋಡ್ ಆಗುತ್ತೆ. ಅಪ್ಲೋಡ್ ಆಯ್ತಲ್ವ? ನಂತರ ಕ್ಲಿಕ್ ಬಾಕ್ಸ್ ಕ್ಲಿಕ್ ಮಾಡಿ, ನಂತರ ಇಲ್ಲಿ ಪ್ರಿವ್ಯೂ ಅಂತ ಕೊಡಿ. ನೀವು ಹಾಕಿದೆಲ್ಲ ಡೇಟಾ ಸೇವ್ ಆಗಿರುತ್ತೆ. ನೋಡಿ, ಒಂದು ಸಲ ಸರಿಯಾಗಿ ನೋಡ್ಕೊಳ್ಳಿ. ಎಲ್ಲವೂ names, father name, gender, date of birth, category, reservation ಎಲ್ಲ ಒಂದು ಸಲ ಸರಿಯಾಗಿ ನೋಡ್ಕೊಳ್ಳಿ. ಸರಿಯಾಗಿದ್ದರೆ ಇಲ್ಲಿ ಕ್ಲಿಕ್ ಬಾಕ್ಸ್ ಮಾಡಿ ಕ್ಲಿಕ್ ಮಾಡಿ, ನಂತರ ಸಬ್ಮಿಟ್ ಅಂತ ಕೊಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ
ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.